Garuda Express, an international courier service.
ಭಾರತದ ಅತಿ ದೊಡ್ಡ ಆನ್ಲೈನ್ ಶಾಪಿಂಗ್ ತಾಣ flipkart ಹೊಸದೊಂದು ಪ್ರಯತ್ನಕ್ಕೆ ಮುಂದಾಗಿದೆ. ಸದ್ಯ ದೇಶದ ಮಾರುಕಟ್ಟೆಯಲ್ಲಿ ಖ್ಯಾತಿಯ ಉತ್ತುಂಗದಲ್ಲಿರುವ ಇಂಟೆಲ್, ಎಚ್ಪಿ, ಮೈಕ್ರೋಸಾಫ್ಟ್ ಜೊತೆಗೆ ಒಪ್ಪಂದವನ್ನ ಮಾಡಿಕೊಂಡಿದ್ದು, ಸ್ಮಾರ್ಟ್ಫೋನ್ ಎಕ್ಸ್ಕ್ಲೂಸಿವ್ ಮಾದರಿಯಲ್ಲಿ laptop ಅನ್ನ ಕೂಡ ಮಾರಾಟ ಮಾಡಲು ಮುಂದಾಗಿದೆ. ಇಂಟೆಲ್ ಕೋರ್ ಹದಿಮೂರು ಪ್ರೊಸೆಸರ್ ವಿಂಡೋಸ್ ಹತ್ತು ಹೊಂದಿರುವ ಎಚ್ಪಿ laptop ಅನ್ನ ಮಾರಾಟ ಮಾಡಲಿದ್ದು, ಇದರ ಬೆಲೆ ರೂಪಾಯಿ ಮೂವತ್ತಾರು ಸಾವಿರ ರೂಪಾಯಿಗಳಾಗಿದ್ದು, ಆದರೆ ಅದನ್ನ ಪ್ರತಿ ತಿಂಗಳು ರೂಪಾಯಿ ಒಂಬೈನೂರ ತೊಂಬತ್ತೊಂಬತ್ತು ನೀಡಿ ಖರೀದಿಸುವ ಅವಕಾಶವನ್ನ flipkart ಮಾಡಿಕೊಡಲು ಮುಂದಾಗಿದೆ. flipkart ಇದೇ ಮೊದಲ ಬಾರಿಗೆ ಆನ್ಲೈನ್ ಶಾಪಿಂಗ್ ತಾಣಗಳ ಇತಿಹಾಸದಲ್ಲಿ ಮೂವತ್ತಾರು ತಿಂಗಳು ಇಎಂಐ ಆಯ್ಕೆಯನ್ನ ನೀಡಿದ್ದು, ಗ್ರಾಹಕರಿಗೆ ಭರ್ಜರಿ ಕೊಡುಗೆಯನ್ನ ನೀಡಿದೆ. ಅದರಲ್ಲೂ ಕಡಿಮೆ ಬೆಲೆಗೆ ಗ್ರಾಹಕರು ಅತ್ಯುತ್ತಮ laptop ಅನ್ನ ಖರೀದಿಸಬಹುದಾಗಿದೆ. ಇನ್ನು ಆನ್ಲೈನ್ ಶಾಪಿಂಗ್ ತಾಣ flipkart ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುವ ಸಲುವಾಗಿ ಈ ಆಫರ್ ನೀಡಿದ್ದು, ಇದಕ್ಕಾಗಿ ಐಸಿಐಸಿಐ ಮತ್ತು ಸಿಟಿ ಬ್ಯಾಂಕ್ನೊಂದಿಗೆ ಕೂಡಿಕೊಂಡಿದೆ. ಈ ಬ್ಯಾಂಕ್ಗಳ ಮೂಲಕ ಇಎಂಐ ನೀಡುತ್ತಿದೆ. ಇಷ್ಟು ದಿನ ಆನ್ಲೈನ್ ಶಾಪಿಂಗ್ ತಾಣಗಳ ಸ್ಮಾರ್ಟ್ಫೋನ್ ಮಾರಾಟಕ್ಕೆ ಮಾತ್ರವೇ ಹೆಚ್ಚಿನ ಆದ್ಯತೆಯನ್ನ ನೀಡುತ್ತಿದ್ದ ಕಾರಣದಿಂದ flipkart ನ ಈ ನಡೆ ಮಾರುಕಟ್ಟೆಯಲ್ಲಿ ತಲ್ಲಣವನ್ನ ಮಾಡಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.